ಯಾಕೆ ಮನುಷ್ಯನ ಜೀವನ ದಿವ್ಯ ಜೀವನ ಅಂದ್ರೆ ಒಂದು ನಾಯಿ ನಾಯಿಯಾಗಿ ಹುಟ್ಟಿತು ಅಂದ್ರೆ ಅದು ಸಾವು ಸಹಿತ ನಾಯಿಯಾಗಿನೇ ಸಾಯ್ತೈತಿ ಅದು ಒಂದು ಕತ್ತೆ ಕತ್ತೆಯಾಗಿ ಹುಟ್ಟಿದ್ರೆ ಸಾವು ಸಹಿತ ಕತ್ತೆಯಾಗಿನೇ ಸಾಯ್ತೈತಿ ಒಂದು ಎಮ್ಮೆ ಎಮ್ಮೆಯಾಗಿ ಹುಟ್ಟಿದ್ರೆ ಎಮ್ಮೆಯಾಗೇ ಸಾಯ್ತೈತಿ ಆದ್ರೊಬ್ಬ ಮನುಷ್ಯ ಮನುಷ್ಯನಾಗಿ ಹುಟ್ಟಬಹುದು ಆದ್ರ ಸಾವು ಏನಿದೆ ಅವ ಬುದ್ಧನಾಗಬಹುದು ಬಸವನಾಗಬಹುದು ಎಮರ್ಸನ್ ಆಗಬಹುದು ಕಾಳಿದಾಸ್ ಆಗ್ಬಹುದು ವಾಟ್ ನಾಟ್ ಅದಕ್ಕೆ ಮನುಷ್ಯನ ಜೀವನ ಏನಿದೆ ಇದು ದಿ ಲೈಫ್ ಡಿವೈ ಇದು ಬಹಳ ಅದ್ಭುತ ಶ್ರೇಷ್ಠ ಜೀವನ ಮನುಷ್ಯ ಇಂಥ ಜೀವನಿದ್ರೂ ಸಹಿತ ದೇವರಿಷ್ಟು ಚಲೋ ಜೀವನ ಕೊಟ್ಟರು ನಮ್ಮದಳಾದ ಅಳಾದ ಮುಗುದಿಲ್ಲ ನಮ್ದು ಏನ್ರಿ ಜೀವನ ಹೋತಲ್ಲ ಇದು ವ್ಯರ್ಥಾತ್ ಒಂದು ಜೀವನ ಕಳ್ಕೊಂಡು ಅಂತಿರ್ತೀವಿ ಸುಮ್ಮನೆ ಒಂದು ಸಣ್ಣ ಸಸಿ ಇರ್ತೈತಿ ಆ ಸಸಿ ನೋಡ್ರಿ ನೀವು ಆ ಸಸಿ ಒಂದು ಸಣ್ಣ ಸಸಿಗೆ ಅದಕ್ಕೆ ಯಾರೋ ಬಂದು ತುಡಿತಾರ ಆಡು ಬಂದು ತಿಂತಾವ ಒಮ್ಮೆ ಗಾಳಿ ಜೋರಿಗೆ ಬಂದು ಮುರ್ಕೊಂಡು ಬೀಳ್ತೈತಿ ಅದಕ್ಕೇನು ಯಾರು ಲೈಫ್ ಇನ್ಶೂರೆನ್ಸ್ ಮಾಡಿಸರ ಇದಕ್ಕೆ ಮುರಿದು ಬಿದ್ದ್ರ ಒಂದು ಇನ್ಶೂರೆನ್ಸ್ ಕೊಡ್ಬೇಕಂತ ಹೇಳಿ ಏನೂ ಇಲ್ಲ ಮನುಷ್ಯರಿಗೆ ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ಹ್ಯೂಮನ್ ರೈಟ್ಸ್ ಕಮಿಷನ್ ಅಂತ ಮಾನವ ಹಕ್ಕುಗಳ ಆಯೋಗ ಅಂತ ಐತಿ ಇವ್ರಿಗೆ ಯಾಕೆ ತೊಂದರೆ ಆಯ್ತು ಅಂತ ಕೇಳ್ತಾರೆ ಹಂಗ ಪಾಪ ಪ್ಲಾಂಟ್ಸ್ ರೈಟ್ಸ್ ಕಮಿಷನ್ ಅಂತ ಎಲ್ಲಿ ಐತೆನು ಸಣ್ಣ ಸಣ್ಣ ಸಸಿಗಳಿಗೆ ತೊಂದರೆ ಆದ್ರೆ ಏನಾರ ವಿತ್ ಆಲ್ ಇನ್ಸೆಕ್ಯೂರಿಟೀಸ್ ಇಟ್ ಕ್ರೋಸ್ ಏನೂ ಸೆಕ್ಯೂರಿಟಿ ಇಲ್ಲ ಆದ್ರೂ ಸಹಿತ ಒಂದು ಸಣ್ಣ ಸಸಿ ಬೆಳೆದ ನಿಲ್ತೈತಿ ಒಂದು ಪಕ್ಷಿ ಐತಿ ಪಕ್ಷಿ ಅವು ನೋಡ್ರಿ ಹಿಂಗ ಒಂದು ಎಲ್ಲೋ ಕಟ್ಟಿದ ಗೂಡಿನೊಳಗೆ ಒಂದೆರಡು ಮರಿ ಹಾಕ್ತಾವ ಒಂದಿಟ್ ಕಾಳ ತಿಂದ ಹಾಡ ಹಾರಕು ಅಂತ ಮಸ್ತ್ ಇರ್ತಾವ ಏನ್ ಮನುಷ್ಯರಂಗ ಅವ್ ಮರಿ ಹಾಕದ್ ಕೂಡ್ಲೆ ಏನ್ ಹೆಸರಿಡ್ಬೇಕಂತ ಹೇಳಿ ಇಂಟರ್ನೆಟ್ನಾಗ ಹುಡುಕ್ತಾವ ಹೆಸರಿಡೋದು ಒಂದ್ ದೊಡ್ಡದೀಗ ಅದು ಅವರು ಒಂಬತ್ತು ತಿಂಗಳಿಗೆ ಅವಾಗ ಶುರು ಮಾಡ್ತಾರೆ ಏನು ಹೆಸರಿಡ್ಬೇಕಂತ ಏನು ಹೆಸರಿಡ್ಬೇಕಂತೈತೆ ಏನು ತೊಟ್ಲ ಬಟ್ಲ ತರೋರು ಬರೋರು ಅಂತದಾರ ಏನು ಯಾವ ಇಂಗ್ಲೀಷ್ ಮೀಡಿಯಮ್ಗೆ ಹಾಕ್ಬೇಕು ಕನ್ನಡ ಮೀಡಿಯಮ್ ಅಂತೈತ ಏನು ಇವ್ ಕೆ ಎಫ್ ಡಿ ಮಾಡ್ಬೇಕು ಇವ್ರ ಹೆಸರಿಲ್ಲ ಇದನ್ನು ಮಾಡ್ಬೇಕಂತೈತೆ ಏನೂ ಇಲ್ಲ ಏನೂ ಇಲ್ಲದ ಪಕ್ಷಿಗಳು ಎಷ್ಟು ಹಾಡ್ಕೊಂತಿರ್ತಾವಲ್ಲ ಅಂತ ಚಲೋ ಜೀವನ ಕೊಟ್ಟಾನ ಮಠಕ್ ಬಂದ್ರು ಅಂದ್ರೆ ಮೊದಲು ಹೇಳೋ ಶಬ್ದ ನಮಸ್ಕಾರ ಮಾಡಿದ ತಕ್ಷಣ ಯಾಕೆ ಬಂದ್ರಲ್ಲ ಅಂತ ಕೇಳ ಯಾಪ ಕುತ್ತಿಗೆ ಬಂದೈತ್ ನೋಡಂತಾರ ಅವು ಹೇಳೋ ಬಳಸೋ ಶಬ್ದ ಇದು ಕುತ್ತಿಗೆ ಬಂದೈತ್ ನಮ್ಗ ಯಾಕೆ ಏನಾಗೈತಿ ಸುಮ್ಮನೆ ಏನಾರ ಮಾಡ್ಕೋಬೇಕು ನಮಗ ಅಲ್ಲ ಮಾಡ್ಕೋಬೇಕ ಬ್ಯಾಡ ಮಠಕ್ಕೆ ಯಾಕೆ ಬರಕ್ ಹೋಗಿದ್ರು ಮಾಡ್ಕೊಂಬಿಟ್ಟಿದ್ರೆ ಮುಗಿತ ಏನಾರ ಮಾಡ್ಕೋಬೇಕ ಅನ್ನಿಸ್ತೈತಿ ಇವ್ರೇನ್ ಹಿಂಗ ಅಂತಿರ್ತಾರಲ್ಲ ಇವ್ರು ಹೋಗ ಪೈಕಿ ಅಲ್ಲಿ ಮಗ್ಳಿದ್ದವ್ರನ್ನ ಕಳ್ಸವ್ರ ಇವ್ರೆಲ್ಲ ಅಲ್ಲಿ ಏನಾರ ಮಾಡ್ಕೋಬೇಕಂದ್ರ ಮತ್ತೆ ಯಾಕ ಬದುಕಿ ಅಂತ ಕೇಳ್ಬೇಕ ಮುದುಕನಿಗೆ ಮತ್ ಏನಾರ ಮಾಡ್ಕೊಳ್ಳಂಗಿತ್ತಂದ್ರ ಯಾಕಪ್ಪ ಅಜ್ಜ ಯಾಕ ಬದುಕಿ ಸುಮ್ಮ ಮುದುಕಿ ಮಾರಿ ನೋಡಿದಿ ನಾನು ತನಗ ಕಣ್ಣು ಕಾಣುದಿಲ್ಲ ಇನ್ನು ಮುದುಕಿಯನ್ನು ಮಾರಿ ಕಾಣತೈತಿ ಅವನಿಗೆ ಅದು ಮುದುಕಿ ಕೇಳ್ಬೇಕು ಮತ್ ಅಜ್ಜ ಹಿಂಗ ಅಂತನಲ್ಲ ಅದು ತೊಳೆದು ಬಳೆದ್ ಇದು ಯಾವಾಗ ಹೋಗಿತಿ ಅಂತ ನೋಡಂತ ಅದು ಅಂತ ಇರ್ತೈತೆ ಅದು ಅಂದ್ರೆ ದೇವ್ರ ಎಲ್ಲ ಕೊಟ್ಟಾಗು ಸಹಿತ ಒಂದ ಆಯುಷ್ಯ ಹೋತೆದಕ್ಕಿದು ಹೋಗುತ್ತಿ ಕಾಯ ವ್ಯರ್ಥ ಅನ್ಲಿಲ್ಲ ಏನಪ್ಪ ಕೊನೆಯ ಕ್ಷಣದೊಳಗೆ ಮನುಷ್ಯ ಹೇಳಿದ್ದೇನು ಅಂದ್ರ ಏನ್ರಿ ಜೀವನ ನಂಬುದು ಸಫಲ ಆಗ್ಲಿಲ್ಲ ಸಾರ್ಥಕ ಆಗ್ಲಿಲ್ಲ ವಿ ಫೇಲ್ಡ್ ಟು ಲಿವ್ ಎ ಗುಡ್ ಲೈಫ್ ಒಂದು ಚಲೋ ಜೀವನ ಕಟ್ಟುವಲ್ಲಿ ವಿಫಲಾದೀವಿ ಅಂತ ಎಲ್ಲರ ಗೋಳಿದು ಈಗ ಮನುಷ್ಯ ನೋಡ್ರಿ ಊರಾಗೊಬ್ಬ ವ್ಯಕ್ತಿ ತೀರ್ಕೊಂಡ ಅಂದ್ರ ಏನಂತಾರ ಒಬ್ ಸೌಕಾರ ತೀರ್ಕೊಂಡಂತೇಳಿರಿ ಯಾಕೆ ತೀರ್ಕೊಂಡ್ರಿ ಅಂತ ನೀವು ಪ್ರಶ್ನೆ ಮಾಡ್ರಿ ಯಾಕೆ ತೀರ್ಕೊಂಡ ಅಂತ ಪ್ರಶ್ನೆ ಮಾಡಿದ್ರ ಅವನು ಬ್ರೇನ್ ಫೇಲ್ ಆಗೈತ್ರಿ ಕಿಡ್ನಿ ಫೇಲ್ ಆಗೈತ್ರಿ ಲಿವರ್ ಫೇಲ್ ಆಗೈತ್ರಿ ಹಾರ್ಟ್ ಫೇಲ್ ಆಗೈತಿ ಬಸ್ ಹೋಗಿ ನಿಂತು ಒಂದು ತಗಡಿನ ಬಸ್ ಈ ಕಡೆ ಮುದೋಳ ಕಡೆ ಹೋಗು ಬಸ್ ಹೋತನ್ರಿ ಅಂತ ಕೇಳ್ರಿ ಸೌಕರ್ಯ ಕಿಡ್ನಿ ಫೇಲ್ ಹಾರ್ಟ್ ಫೇಲ್ ಲಿವರ್ ಫೇಲ್ ನಿಮ್ಮೂರು ಬಸ್ ಸ್ಟ್ಯಾಂಡ್ನಾಗ ನಿಂತು ಮುದೋಳ ಕಡೆ ಹೋಗು ಬಸ್ ಹೋತನ್ರಿ ಅಂತ ಕೇಳ್ರಿ ಜಸ್ಟ್ ಪಾಸ್ ಆತ್ ನೋಡ್ರಿ ಅಂತಾರ ತಗಡಿನ ಬಸ್ ಹೋದ್ರ ಪಾಸ್ ಆತಂದ್ರು ಹೋದ್ರು ಫೇಲ್ ಅಂತಾರಲ್ಲ ಫೇಲ್ ಆಗೋ ಕೆಲಸ ಏನು ಮಾಡ್ಯ ನೀವು ಅಂತ ಯಾಕ ಇವ ಫೇಲ್ ಆದಂತ ಮನುಷ್ಯನಿಗೆಲ್ಲ ಕೊಟ್ಟರು ಬದುಕಿನಲ್ಲಿ ವಿಫಲತೆ ಅನ್ನೋದೊಂದು ಪ್ರಶ್ನೆ ಅಮೇರಿಕದೊಳಗ ಒಬ್ಬ ಎರಿಕ್ ವಹನ್ ಮೆಹರ್ ಅಂತಾಗಿ ಹೋದ ಅವನ ಹೆಸರೇನು ಎರಿಕ್ ವಹನ್ ಮೆಹರ್ ನಿಮಗಷ್ಟು ನೆನಪಿಡ್ಲಿಲ್ಲ ಅಂದ್ರೆ ಬೇಗಳಗೀಗಳ ಮಸ್ತ್ ನೆನಪಿಟ್ಕೊಂತೀರಿ ಸುಮ್ಮನೆ ಎರಿಕ್ ಅಂತಿಷ್ಟು ನೆನ್ ಕಿರಿಕ್ ಅಲ್ ನಾ ಹೇಳೋದು ಅವನ ಹೆಸರು ಎರಿಕ್ ವಯನ್ ಮೆಹರ್ ಎರಿಕ್ ಅಂತಿಷ್ಟು ನೆನಪಿಟ್ಕೊಡ್ರಿ ಸಣ್ಣ ಹುಡುಗ ಸಾಲಿಗೆ ಹೋಗ್ತಿತ್ತು ಹದಿನಾಲ್ಕು ಹದಿನೈದು ವರ್ಷ ಬಹಳ ಬುದ್ಧಿವಂತ ಹುಡುಗ ಚುರುಕಿತ್ತು ಎಲ್ಲ ಫ್ರೆಂಡ್ಸ್ ಜೊತೆ ಓದೋದು ಆಟ ಆಡೋದು ಎಲ್ಲ ಮಾಡ್ತಿತ್ತು ಅದರ ಕಾಲನ ಲೀಲೆ ಬಹಳ ವಿಚಿತ್ರ ಏನಂದ್ರೆ ಅದಕ್ಕೊಂದು ರೆಟಿನೋಸಿಸ್ ಅಂತ ರೋಗ ಬಂತು ಅಂದ್ರೆ ಕಣ್ಣಿನ ರೋಗ ರೆಟಿನೋಸಿಸಸ್ ಅಂದ್ರೆ ಈ ಸ್ಲೋಲಿ ಅದಕ್ಕೆ ಕಣ್ಣು ದೃಷ್ಟಿ ಮಾಂದ್ಯ ಆಯ್ತು ಕಣ್ಣು ಕಾಣ್ಲಾರ್ದಂಗೆ ಆ ಎಲ್ಲರ ಜೊತೆ ಆಡ್ತಿತ್ತು ಓಡ್ತಿತ್ತು ಕೂಡ್ತಿತ್ತು ಯಾವಾಗ ಕಣ್ಣು ಕಾಣ್ಲಾರ್ದಂಗ ಆತಲ್ಲ ಅವಾಗ ಅಪ್ಪ ಹೋಗಿ ಚಿಂತೆಕ್ಕಿಂತ ಹುಡುಗ ಅಳ್ಕೊಂತ ಕುಂತು ಮನೆ ಹಾಕ ಅವ್ರ ಅಪ್ಪ ಒಂದ್ ದಿವ್ಸ ಅಳ್ಕೊಂತ ಕುಂತ ಮಗನಿಗೆ ಏರಿಕೆ ಹೇಳ್ತಾನೆ ನೋಡು ಈ ಸೃಷ್ಟಿ ಅಳಕ ಹೋಗ್ಬೇಡ ಸೃಷ್ಟಿ ನಿನಗ ನೋಡುವುದನ್ನು ನಿಲ್ಲಿಸಿರಬಹುದು ಆದ್ರ ನಡೆಯುವುದನ್ನು ನಿಲ್ಲಿಸಿಲ್ಲಲ್ಲ ಅಂತಂದ ಅವ್ರಪ್ಪ ಹೆಂಗ ಹೇಳುವ ಮಾತು ಹೆಂಗೈತಿ ತಂದಿ ತಾಯಿ ಮಕ್ಕಳಿಗೆ ಹೇಳಬೇಕಾಗ್ತೈತಿ ಅಪ್ಪ ಮಗ ಯಾವಾಗ ಕುರುಡಾದಂತ ಗೊತ್ತಾತು ವಿಕಲಚೇತನ ಆದ ಅಂತ ಗೊತ್ತಾಯ್ತು ಅವಾಗ ಅಂತ ಗೊತ್ತಾದ ಮೇಲೆ ಸೃಷ್ಟಿ ನಿನ್ನ ದೃಷ್ಟಿಯನ್ನು ನಿಲ್ಲಿಸಿರಬಹುದೇ ಹೊರತು ನಿನ್ನ ನಡಿಲಿಕ್ ನಿಲ್ಲಿಸ್ಲಿಕ್ಕೆ ಆಗುದಿಲ್ಲಲ್ಲ ಅಂತ ಕಣ್ಣಿಲ್ಲದ ಹುಡುಗ ಏನ್ ಮಾಡಬೇಕು ನಾವು ಭಾಳ ಆದರೂ ಒಂದಿಷ್ಟು ಅಡುಗೆ ಕೊಟ್ಟೆವು ಏನೋ ಮಾಡ್ಯವೋ ಭಿಕ್ಷಾ ಭಿಕ್ಷೆ ಬೇಡ್ಕೊಂಡು ಬದುಕಬಹುದಾಗಿತ್ತು ಆದ್ರೆ ಕಣ್ಣಿಲ್ಲದ ಯರಿಕೆ ಏನ್ಮಾಡ್ತಾನಂದ್ರ ಬ್ರೈಲ್ ಕಲಿತಾನ ಕಂಪ್ಯೂಟರ್ ಕಲಿತಾನ ಬ್ರೈಲ್ ಕಲಿತು ಕಂಪ್ಯೂಟರ್ ಕಲಿತು ಅವನಿಗೇನು ಅನ್ನಿಸ್ತು ಅಂದ್ರೆ ಸಣ್ಣ ಪುಟ್ಟ ಗುಡ್ಡಗಳನ್ನು ಹತ್ಬೇಕಂತ ಅನಿಸ್ತು ಯಾರು ಕಣ್ಣಿಲ್ಲದ ಹುಡುಗ ಸಣ್ಣ ಪುಟ್ಟ ಗುಡ್ಡ ಹತ್ತುವಾಗ ಏರ್ತಿತ್ತು ಬೀಳ್ತಿತ್ತು ಹುಡುಗ ಏರ್ತಿತ್ತು ಬೀಳ್ತಿತ್ತು ಗಾಯ ಅದು ರಕ್ತ ಬಂತು ತಲೆ ಒಡ್ಕೊಂಡ ಅದ್ರ ಮೆಲ್ಲಕ್ಕೆ ಗುಡ್ಡ ಹತ್ತದ ಕಲಿತು ಹುಡುಗ ಕಣ್ಣಿಲ್ಲದ ಹುಡುಗ ಒಂದು ದಿವಸ ಸಂಕಲ್ಪ ಮಾಡ್ತು ಏನಂದ್ರ ಒಂದು ದಿವ್ಸ ಈ ಈ ವಿಶ್ವದ ಅತ್ಯಂತ ಎತ್ತರದ ಪರ್ವತ ಮೌಂಟ್ ಎವರೆಸ್ಟ್ ಹತ್ತಬೇಕಂತದ ಯಾರು ಕಣ್ಣಿಲ್ಲದ ಹುಡುಗ ಅದನ್ನ ಹತ್ತಾಕ್ ಹೋಗಿ ಕಣ್ಣಿದ್ದವರ ಮುನ್ನೂರ ನಲ್ವತ್ತು ಮಂದಿ ಪ್ರಾಣ ಕಳ್ಕೊಂಡಾರ ಕಣ್ಣಿಲ್ಲದ ಹುಡುಗ ನಿರ್ಣಯ ಮಾಡಿ ಆಶ್ಚರ್ಯ ಅಂದ್ರೆ ಕಣ್ಣಿಲ್ಲದ ಹುಡುಗ ಒಂದು ದಿವ್ಸ ಮೌಂಟ್ ಎವರೆಸ್ಟ್ ನ ತಿ ಮುಟ್ಟಿದ್ದ ಕಣ್ಣಿಲ್ಲದ ಮೌಂಟ್ ಎವರೆಸ್ಟ್ ಹತ್ತಿದ ಪ್ರಪ್ರಥಮ ವ್ಯಕ್ತಿ ಆಗಿದ್ದ ಜಗತ್ತಿನೊಳಗೆ ಯಾರಿ ಕಣ್ಣಿಲ್ಲದ ವ್ಯಕ್ತಿ ಹಚ್ಚಿ ಕಣ್ಣಿಲ್ಲದ ಮನುಷ್ಯ ಮೌಂಟ್ ಎವರೆಸ್ಟ್ ಹತ್ತಿದ್ರು ಏನೂ ಆಗ್ಲಿಲ್ಲ ನಮ್ಮ ಬಚ್ಚಲ್ದಾಗ ಜಾರ್ಕೊಂಡ್ಬೀಳ್ತ ಹೊಸು ನೀವು ಆರ್ಥೋಪೆಡಿಕ್ ದವಾಖಾನೆಗ್ ಹೋಗ್ರಿ ಯಾಕ್ರಿ ಕಾಲ್ ಬಚ್ಚಲ್ದಾಗ ಜಾರ್ಕೊಂಡ್ ಬಿದ್ದಿದ್ದು ಹೊಸು ಅವ ಹಿಮಾಲಯ ಕಣ್ಣಿಲ್ಲದ ಮನುಷ್ಯ ಹಿಮಾಲಯ ಹತ್ತಿತ್ತು ಮೌಂಟ್ ಎವರೆಸ್ಟ್ ಅನಿಸ್ತು ಬರೇ ಒಂದೇ ಪರ್ವ ಹತ್ತ ಹತ್ತಿದ್ರೆ ಹೆಂಗ ಜಗತ್ತಿನೊಳಗೆ ಇಂತ ಎಷ್ಟೆಷ್ಟು ಎತ್ತರದ ಪರ್ವತಗಳದವ ಎಲ್ಲಾ ಹತ್ತಬೇಕಂದವ ಆಶ್ಚರ್ಯ ಅಂದ್ರೆ ಮೌಂಟ್ ಎವರೆಸ್ಟ್ ನಂಗೆ ಜಗತ್ತಿನೊಳಗೆ ಏಳು ಪರ್ವತಗಳದವ ಕಣ್ಣಿಲ್ಲದ ವ್ಯಕ್ತಿ ಏಳು ಪರ್ವತಗಳನ್ನ ಹತ್ತಿ ಮುಟ್ಟಿದ್ದ ಏಳು ಪರ್ವತಗಳನ್ನ ಹತ್ತಿದ ಕಣ್ಣಿಲ್ಲದ ಏಕೈಕ ವ್ಯಕ್ತಿ ವಿಶ್ವದೊಳಗಂದ್ರೆ ಎರಿಕ್ ವಯನ್ ಮೆಹರ್ ಈ ಇಪ್ಪತ್ತೈದು ವರ್ಷಗಳಲ್ಲಿ ಒಂದು ಪಟ್ಟಿ ಮಾಡಿದ್ರು ಇಪ್ಪತ್ತೈದು ಅತ್ಯಂತ ಪ್ರಭಾವಿ ವ್ಯಕ್ತಿಗಳು ಯಾರು ಅಂತಂದ್ರೆ ಅದ್ರೊಳಗೆ ಎರಿಕ್ ಹೆಸರು ಬರ್ತೈತಿ ಅವನ ಹೆಸರಲ್ಲೇ ಸಿನಿಮಾ ಆಯ್ತು ಅದರ ಹೆಸರು ಲೈಫ್ ಇಸ್ ಕ್ಲೈಂಬಿಂಗ್ ಎಷ್ಟು ಚಂದ ಹೆಸರು ಲೈಫ್ ಇಸ್ ಕ್ಲೈಂಬಿಂಗ್ ಅವ ಯಾವಾಗ ಅವನೊಂದು ಸಂಸ್ಥೆ ಕಟ್ಟಿದ ನೋ ಬ್ಯಾರಿಯರ್ಸ್ ಅಂದ್ರೆ ಅಡೆತಡೆಗಳೇ ಇಲ್ಲಂತ ನಾವು ಇಷ್ಟು ಊರ್ ಬಿಡ್ಬೇಕಾದ್ರ ಈ ವಾರ ಚಲೋ ಐತೆ ಇಲ್ಲೋ ರಾಹು ಕಾಲ ಐತೋ ಗುಳಿ ಕಾಲ ಐತೋ ಯಮಗಂಡ ಐತೋ ಇವನ ಅದನ್ನ ಯಮಗಂಡ ಕಾಲ ಇದ್ದಂಗೆ ಅದೇನು ಕಾಲ್ ಚಲೋನ ಐತಿ ಅವ ನೋ ಬ್ಯಾರಿಯರ್ಸ್ ಕಣ್ಣಿಲ್ಲಾರದ ವ್ಯಕ್ತಿ ಬದುಕಿಗೆ ವಿಘ್ನಗಳೇ ಇಲ್ಲ ಅಂತ ಸಾರಿ ಬಿಟ್ಟ ಅವ ಕೊನೆಗೊಂದು ಲೈನ್ ಬರಸ್ ಬರಿತಾನ ಕಣ್ಣಿಲ್ಲದ ವ್ಯಕ್ತಿ ಜಗತ್ತಿಗೆ ಪಾಠ ಮಾಡಿದ್ದು ಏನು ಅಂದ್ರ ಹತ್ತಿದ್ದು ದೇಹ ಅಲ್ಲ ಒಳಗಿನ ಸ್ಪಿರಿಟ್ ಸ್ಫೂರ್ತಿ ಬೇಕು ಹತ್ತಬೇಕಾದ್ರೆ ದೇಹ ಹತ್ತಿಲ್ಲ ನನ್ನೊಳಗಿನ ಸ್ಫೂರ್ತಿ ಮೌಂಟ್ ಎವರೆಸ್ಟ್ ಹತ್ತಿದೆ ಮನುಷ್ಯ ಬದುಕಬೇಕಾದ್ರೆ ಜೀವನದಲ್ಲಿ ಸ್ಫೂರ್ತಿ ಬೇಕು ಅಂತಾನೆ ವಿಫಲತೆ ಅನ್ನೋದು ಸೋಲ್ ಅನ್ನೋದು ಇರ್ತದೆ ಜೀವನದಲ್ಲಿ ಕಣ್ಣಿಲ್ಲದ ವ್ಯಕ್ತಿ ಕಣ್ಣಿದ್ದವರಿಗೆ ಮಾಡಿದ ಪಾಠ ಏನು ಅಂದ್ರ ವಿಫಲತೆ ಅನ್ನೋದು ಇರ್ತದೆ ಜೀವನದಲ್ಲಿ ಸೋಲ್ ಅನ್ನೋದು ಇರ್ತದೆ ಆದ್ರೆ ನಮ್ಮ ಪ್ರಯಾಣದಲ್ಲಿ ಬರುವ ತಾಣಗಳು ಸ್ಥಳಗಳೇ ಹೊರತು ಅದು ಗುರಿ ಅಲ್ಲ ಅವು ಬರ್ತಿರ್ತಾವ ಮನುಷ್ಯ ಮೆಟ್ಟಿ ನಿಂತು ಒಂದು ದಿವಸ ಗುರಿ ಮುಟ್ಟಬೇಕು ಅಂತ ಎರಿಕ್ ವಯನ್ ಮೆಹರ್ ಹೇಳ್ತಾರೆ ಎಂಥ ಬದುಕು ಕಟ್ಟದ್ರಲ್ಲ ಕಣ್ಣಿಲ್ಲದ ಮನುಷ್ಯ ಮೌಂಟ್ ಎವರೆಸ್ಟ್ ಹತ್ತು ಸಂಕಲ್ಪ ಮಾಡಬೇಕಾದ್ರೆ ಅವನೊಳಗಿನ ಸ್ಫೂರ್ತಿ ಅಂತ ಇರಬೇಕು ಅಂದ್ರೆ ನಮ್ಮೆಲ್ಲರ ಅಪೇಕ್ಷೆ ಐತಿ ನಾವು ಜೀವನದಲ್ಲಿ ಸಫಲರಾಗಬೇಕು ವಿಫಲತೆ ಬೇಕಂತ ಯಾರು ಬಯಸ್ತೀವಿ ನಾವು ನಾವೆಲ್ಲರೂ ಬಯಸುದು ಸಫಲರಾಗಬೇಕಂತ ಈಗ ಒಬ್ಬ ವಿದ್ಯಾರ್ಥಿ ಇರ್ತಾನೆ ಸಾಲಿಗೆ ಅದಕ್ಕೆ ಹೋಗ್ತಾನೆ ಫೇಲ್ ಆಗ್ಬೇಕಂತ ಹೋಗ್ತಾನೆ ಇಲ್ಲ ಒಬ್ಬ ವ್ಯಾಪಾರಿ ಇರ್ತಾನೆ ವ್ಯಾಪಾರ ಮಾಡ್ತಾನೆ ಎದಕ್ ಮಾಡ್ತಾನ ಅಂತ ಏನು ನಾನು ಹಾನಿ ಆಗ್ಬೇಕಂತ ಹೇಳಿ ಮಾಡ್ತಾನೇನು ಇಲ್ಲ ಮದುವೆ ಮಾಡ್ಕೊಂತಾರ ಎದಕ್ಕೆ ಮಾಡ್ಕೊಂತಾರ ಏನು ಆದ ಕೂಡ್ಲೇನೆ ಡಿವೋರ್ಸ್ ಆಗ್ಲಿ ಅಂತ ಮಾಡ್ಕೊಂತಾರೆ ಅದು ಸಪ್ತಪದಿ ಏಳು ಜನ್ಮಕ್ಕೆ ಅಂತಿರ್ತಾರೆ ಆದ್ಮೇಲೆ ಗೊತ್ತಾಗುತ್ತೆ ಎಷ್ಟು ಜನ್ಮ ಬೇಕನ್ನೋದು ಅದು ಏನು ಕಟ್ಕೊಂಡು ಕೂಡ್ಲೇ ಡಿವೋರ್ಸ್ ಆಗ್ಬೇಕಂತಿರ್ತಿದ್ದೇನೆ ಏನಿಲ್ಲ ಈ ಗಾಡಿ ತೊಗೊಂಡೋಗಿ ಪೂಜೆ ಮಾಡಿಸ್ತೀರಿ ಚಲೋ ಆಗ್ಲಿ ಅಂತಾನೆ ಹೋಗ್ತೀರಾ ಇಲ್ಲೋ ಫೇಲ್ ಆಗಬೇಕು ಆಕ್ಸಿಡೆಂಟ್ ಆಗ್ಬೇಕಂತ ಯಾರ ಗಾಡಿ ತೊಗೊಂಡು ಪೂಜೆ ಮಾಡಿಸ್ತೀವಿ ಅಂದ್ರೆ ಎಲ್ಲರ ಅಪೇಕ್ಷೆ ಸಫಲ ಆಗ್ಬೇಕಂತನ ಇದೆ ವಿಫಲ ಯಾಕಾಗ್ತಿವ ಅನ್ನೋದು ಪ್ರಶ್ನೆ ಹೇಗಿರೋದು ಸೋಲ್ ಆಗ್ತದೆ ಜೀವನದಲ್ಲಿ ನಾವು ಒಂದು ಸಫಲ ಜೀವನ ಯಶಸ್ವಿ ಜೀವನ ಸಾಗಿಸ್ಬೇಕಂತ ಎಲ್ಲರಲ್ಲಿ ಇದ್ರು ಸಹಿತ ಮನುಷ್ಯ ವಿಫಲ ಯಾಕೆ ಆಗ್ತಾನ ಜೀವನದಲ್ಲಿ ಈಗ ಯಾವ ವಿದ್ಯಾರ್ಥಿಗೂ ಸಹಿತ ನಾ ಫೇಲ್ ಆಗ್ಬೇಕಂತ ಇರ್ತೈತೆ ಯಾರಿಗೆ ಫೇಲ್ ಆಗ್ಬೇಕಂತ ಸಾಲಿಗೆ ಹೋಗಿವೆ ನಾವು ಮತ್ತೆ ಚಲೋ ಗುರುಗಳ ಹತ್ರ ಹೋಗಿ ಅಕ್ಷರ ಅಭ್ಯಾಸ ಮಾಡಿಸಿ ಚಲೋ ಮುಹೂರ್ತ ನೋಡಿ ಸಾಲಿಗೆ ಹಚ್ಚಿವಿ ಫೇಲ್ ಆಗ್ತಾರ ಇಲ್ಲ ಹುಡುಗರು ಅಪ್ಪು ಊರಿ ಹೊಂಟಿದ್ನಂತು ಅವ್ರ ದೋಸ್ತ್ ಬಂದಿದ್ದು ಕರ್ಕೊಂಡು ಹೋಗಕ್ಕೆ ಗಾರಿಗೆ ತಗೊಂಡು ಮಗನ ಕರೆದ ಕರೆದ್ ಕೂಡ್ಲೆ ಕಪಾಳ ಕೊಡೋದ ಅವ್ರ ಅಪ್ಪ ಮಗದು ಅವ್ರ ಫ್ರೆಂಡ್ ಅಂದ ಯಾಕೆ ಕೊಡದೇನ್ ಇಲ್ಲ ನಾಳೆ ನಾ ಊರಾಗಿರುದಲ್ಲ ಅವ್ರ ಫ್ರೆಂಡ್ ಅಂದ ನಾಳೆ ಊರಾಗಿರ್ಲಿಲ್ಲ ಅಂದ್ರೆ ಏನಾಯ್ತು ಇಲ್ಲ ನಾಳೆ ಅವ್ನ ರಿಸಲ್ಟ್ ಐತೆ ಅಲ್ಲ ನಾಳೆ ರಿಸಲ್ಟ್ ಇದ್ರೆ ಏನಾಯ್ತು ಇಲ್ಲ ಅವ್ ಪಕ್ಕ ಫೇಲ್ ಆಗ್ತಾನ ಗೊತ್ತೈತಿ ನಾಳೆ ಇರುದಲ್ಲ ಅದಕ್ಕೆ ಇವತ್ತ ಮುಗಿಸ್ಕೊಂಡು ಹೊಂಟಿನಿ ನಾನಂದು ಅಂದ್ರೆ ನಮಗಿಷ್ಟ ಪಕ್ಕ ಎಡ್ಮಿಷನ್ ಮಾಡಿಸೋ ದಿವ್ಸನ ಹೆಂಗ್ ಗೊತ್ತಾದ್ರೆ ಹೆಂಗ ಯಾರ್ ನಾವು ಫೇಲ್ ಆಗ್ಲಿ ಅಂತ ಸಾಲಿಗೆ ಹಚ್ಚಿವೆ ಮಕ್ಕಳಿಗೆ ಅಥವಾ ನಾವು ಅಡ್ಮಿಷನ್ ಮಾಡಿ ಪಾಸ್ ಆಗಬೇಕಂತ ಹಚ್ಚಿವೆ ಮದ್ವಿ ಮಾಡ್ಕೊಂಡಿದ್ದ ಲವ್ ಎಟ್ ಫಸ್ಟ್ ಸೈಟ್ ಡ್ಯೂರ್ಸ್ ಎಟ್ ಫಸ್ಟ್ ಫೈಟ್ ಮದುವೆ ಮಾಡ್ಕೊಂಡಿದ್ದು ಯಾರ ನಾವು ಡಿವೋರ್ಸ್ ಮಾಡ್ಕೊಂಡು ವಿಚ್ಛೇದನ ಮಾಡ್ಕೊಂಡಿರ್ಬೇಕಪ್ಪ ಅಂತ ಯಾರು ಮಾಡ್ಕೊಂಡೀವಿ ಸುಖವಾಗಿರ್ಬೇಕಂತ ಮಾಡ್ಕೊಂಡಿವಿ ಆದ್ರೂ ಆಗ್ತಿತ್ತಲ್ಲ ಆಗ್ತಿತ್ತು ಜಗಳ ಆಡಿ ಹೆಣ್ತಿತ್ತು ಅವ್ರ ಮನೆಗೆ ಹೋದ್ಲು ನಾ ಒಟ್ಟ ಬರಂಗಿಲ್ಲ ಅಂತ ಹೇಳಿ ಒಂದು ಐದಾರು ದಿವ್ಸ ಆಗಿದ್ದಿಲ್ಲ ಫೋನ್ ಮಾಡಿದ್ಲು ದಂಡ ಕೇಳ್ದು ಯಾಕ ಇಲ್ಲ ನಾ ಬರ್ತೀನಿ ರೀ ಒಳ್ಳೆ ಅಂದ್ ಯಜಮಾನಂದ ಮತ್ತೆ ಬರಂಗಿಲ್ಲ ಅಂತ ಹೋಗಿದ್ದೆ ಅಲ್ಲ ಜಗಳ ಆಡಿ ಇಲ್ಲ ನನ್ನ ತವ್ರ ಮನ್ಯಾಗ ನಮ್ಮ ಅಪ್ಪನ್ ಕೂಡ್ ಜಗಳಾಡ್ದೆ ನಮ್ಮ ಮಗುವಿನ ಕೂಡ್ ಜಗಳಾಡ್ದೆ ಅಣತಮ್ಮಗಳು ಕೂಡ್ ಜಗಳಾಡ್ದೆ ನೆಗಣದಿಯವ್ರ ಕೂಡ್ ಜಗಳಾಡ್ದೆ ನಿಮ್ ಕೂಡ್ ಜಗಳಾಡ್ದಾಗ ಏನು ಸಮಾಧಾನ ಸಿಗತೈತಿ ಅದು ಸಿಗುದಿಲ್ಲ ಅದಕ್ಕೆ ಹೊಳ್ಳಿ ಬರ್ತೀನಿ ಅಂತ ನಿಮ್ ಕೂಡ್ ಜಗಳಾಡ್ದಾಗ ಏನು ಸಮಾಧಾನ ಸಿಗತೈತಿ ಆ ಸಮಾಧಾನ ಅಲ್ಲಿ ಅಲ್ಲಿಲ್ಲದ ಯಾರ ಜಗಳಾಡ್ಬೇಕಂತ ಮದ್ವೆ ಆಗ್ತಾರೆ ಎಲ್ಲರ ಅಪೇಕ್ಷೆನು ಚಲೋ ಒಂದು ಜೀವನ ಕಟ್ಟಬೇಕಂತಾನ ಇರ್ತೈತಲ್ಲ ಅಲ್ಲ ಈಗ ನಾವು ಗುಡಿ ಹೋಗ್ತೀವಿ ಗಾಡಿ ಪೂಜಾ ಮಾಡಿಸಿವಿ ಏನು ಆಕ್ಸಿಡೆಂಟ್ ಆಗ್ಬೇಕಂತ ಪೂಜಾ ಮಾಡಿಸ್ತೀವಿ ಅನ್ನ ನಾವು ಯಾರಲ್ಲ ಚಲೋ ನಡಿಬೇಕಂತ ಪೂಜಾ ಮಾಡಿಸ್ತೀವಿ ಮತ್ತು ಪೂಜೆ ಮಾಡಿಸುವಾಗ ಹೇಳ್ತೀವಿ ಅವ್ರಿಗೆ ಗುರುಗಳಿಗೆ ನಿಮ್ಮ ಆಶೀರ್ವಾದ ಇರ್ಬೇಕ್ರಿ ನೀವು ಯಾವಾಗಲೂ ನಮ್ಮ ಇರ್ಬೇಕಂತ ಅವ್ರು ಗುರುಗಳು ಹೇಳ್ತಿರ್ತಾರವ್ರು ಈಗ ನಿನ್ನ ಸ್ಪೀಡ್ ಇತ್ತು ನಿನ್ನ ಜೊತೆಗೆ ನಾ ಇರ್ತೀನಿ ನೂರು ದಾಟ್ತು ಅಂದ್ರೆ ನೂರ ಎಂಟು ಇರ್ತೈತೆ ನೋಡು ಅಷ್ಟೇ ನಾನು ಅದು ಯಾರಿಗೆ ಗಾಡಿ ತಗೊಂಡು ಆಕ್ಸಿಡೆಂಟ್ ಮಾಡ್ಕೊಂಡು ಸೋಲಾಗಬೇಕಂತೈತೆ ಜೀವನದೊಳಗ ಆದ್ರೂ ಮನುಷ್ಯನಿಗೆ ಆಗ್ತೈತಲ್ಲ ಯಾಕ ಋಷಿಗಳ ಸಂಶೋಧನೆ ಮಾಡಿದ್ರೆ ಇಷ್ಟೆಲ್ಲ ಗೊತ್ತಿದ್ದು ಮನುಷ್ಯನ ಜೀವನದಲ್ಲಿ ವಿಫಲತೆ ಬರ್ತೈತಲ್ಲ ಯಾಕ ಅಂತ ಒಂದು ಸಂಶೋಧನೆ ಮಾಡಿ ಒಂದು ಸೂತ್ರ ಕಂಡು ಹಿಡಿದ್ರು ಮನುಷ್ಯ ಮೂರು ಕಾರಣಗಳಿಂದ ಅವನ ಜೀವನದೊಳಗೆ ಫೇಲ್ ಆಗ್ತಾನೆ ಅಜ್ಞಶ್ಚ ದಾನಶ್ಚ ಸಂಶಯಾತ್ಮ ವಿನಶ್ಯತಿ ಮನುಷ್ಯ ಮೂರು ಕಾರಣದಿಂದ ಅವ ಫೇಲ್ ಆಗ್ತ ಜೀವನದೊಳಗೆ ಅಜ್ಞ ಅಂದ್ರ ಈಗ ನೀವು ಇಂಗ್ಲಿಷ್ನೊಳಗೆ ಎ ಟು ಜೆಡ್ ಅಂತಿರಲ್ಲ ಎ ಟು ಜೆಡ್ ಅಂದ್ರೆ ಏನು ಎ ಟು ಜೆಡ್ ಗೊತ್ತೈತಿ ಅಂದ್ರೆ ನಿಮಗೆಲ್ಲ ಗೊತ್ತೈತಿ ಅಂತ ಅರ್ಥ ಆದ್ರೆ ಋಷಿಗಳ ದೃಷ್ಟಿಯಲ್ಲಿ ಅಜ್ಞ ಅ ಟು ಅಜ್ಞ ಅಂದ್ರೆ ಇದಕ್ಕೇನು ಗೊತ್ತಿಲ್ಲ ಅಂತ ಅರ್ಥ ಇದ ವ್ಯತ್ಯಾಸ ನೋಡಿ ಇಂಗ್ಲಿಷಕ್ಕೂ ಕನ್ನಡಕ್ಕೂ ಏನಂತಾರ ಅಜ್ಞ ಅಂದ್ರೆ ಅಜ್ಞಶ್ಚ ದಾನಶ್ಚ ಸಂಶಯಾತ್ಮ ವಿನಶ್ಯತಿ ಅಜ್ಞ ಅಂದ್ರ ಏನು ಗೊತ್ತಿಲ್ಲ ತಿಳುವಳಿಕಿಲ್ಲ ಇದಕ್ಕಂತ ಎರಡನೇದ್ದು ಅಶ್ರದ್ಧೆ ಅದ್ರ ಮೇಲೆ ನಂಬಿಕೆ ಇಲ್ಲ ವಿಶ್ವಾಸ ಇಲ್ಲ ಸಂಶಯ ಅಂದ್ರ ಎನ್ ಡಿಸಿಷನ್ ಹಿ ಕೆನಾಟ್ ಟೇಕ್ ಡಿಸಿಷನ್ಸ್ ನಿರ್ಣಯ ಇಲ್ಲ ನಿಶ್ಚಯತೆ ಇಲ್ಲ ಅಂದ್ರೆ ಜೀವನದೊಳಗೆ ಒಬ್ಬ ವ್ಯಕ್ತಿ ಫೇಲ್ ಆಗಬೇಕಾದ್ರ ತಿಳುವಳಿಕೆ ಇಲ್ಲದ ಇರುವುದು ಶ್ರದ್ಧೆ ಇಲ್ಲದಿರುವುದು ಡಿಸಿಜನ್ ತಗೊಳ್ಳದೆ ಇರುವುದು ನಿರ್ಣಯ ಮಾಡದೆ ಸಾಮರ್ಥ್ಯ ಇರುವಂತವ್ರು ಜಗತ್ತಿನೊಳಗ ಫೇಲ್ ಆಗ್ತಾರ ಇವು ಮೂರು ಇರಬೇಕಾಗ್ತೈತಿ ಒಂದು ಚಲೋ ತಿಳುವಳಿಕೆ ಇರಬೇಕು ಜ್ಞಾನ ಇರಬೇಕು ಅದ್ರ ಬೆಲೆ ಗೊತ್ತಿರ್ಬೇಕು ಮೊದಲು ಆಮೇಲೆ ಶ್ರದ್ಧೆ ಇರಬೇಕು ಮೂರನೇದ್ದು ಸಂಶಯ ಇರಬಾರದು ಜೀವನದಲ್ಲಿ